Akashvani ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ ಅನುಭವ ಮಂಟಪ ಉತ್ಸವದ ನಿಮಿತ್ತ ನಿತ್ಯ ನೂತನ ಸರಣಿ
ಕಲ್ಯಾಣ ಕರೆದಿದೆ ಕಲ್ಯಾಣ.
ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ.
ಬಸವ ಕಲ್ಯಾಣದ ಅನುಭವ ಮಂಟಪದ ಅಧ್ಯಕ್ಷರಾಗಿರುವ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅನುಭವ ವಚನಗಳಿಂದ ದಿವ್ಯ ಭವ್ಯ ಬಾಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರ ವಚನಗಳೇ ನಮ್ಮ ಅಂತರಂಗದ ಬಹಿರಂಗದ ಸಂಪತ್ತು. ಒಳಗೂ ಹೊರಗೂ ಜೀವನ ಪವಿತ್ರ ಮಾಡುವಂಥದ್ದು. ವಚನ ಓದಿನಿಂದ ಅಂತರಂಗ ಮಲಿನತೆ ಹೊರಹೋಗುತ್ತದೆ, ಆತ್ಮಬಲ ಹೆಚ್ಚಳವಾಗುತ್ತದೆ. ಪ್ರತ್ಯಕ್ಷ ಅಪ್ರತ್ಯಕ್ಷವಾಗಿ ವಚನ ಪಾರಾಯಣದಿಂದ ದೈವಿ ಕರುಣೆ ನಮ್ಮ ಮೇಲೆ ಆಗುತ್ತದೆ. ದೈವಿ ಪ್ರಭಾವದಿಂದ ನಮ್ಮ ಸಮಸ್ಯೆಗಳು ಆಪತ್ತುಗಳು ತಮ್ಮಿಂದ ತಾವು ದೂರಾಗುತ್ತವೆ. ಬೆಟ್ಟದಂಥ ಸಮಸ್ಯೆಯೂ ಮಂಜಿನಂತೆ ಕರಗಿ ಹೋಗುತ್ತದೆ. ಒಬ್ಬ ಶರಣ ವೇಶ್ಯರ ಮನೆಗೆ ಹೋಗುತ್ತಾನೆ. ರಾತ್ರಿಯೆಲ್ಲ ಲಿಂಗ ಪೂಜೆ, ಲಿಂಗಾನುಭವ ನಡೆಯುತ್ತದೆ. ಆ ದೃಶ್ಯ ನೋಡುತ್ತಾ ನೋಡುತ್ತಾ, ವಚನವಾಣಿ ಕೇಳುತ್ತಾ ಕೇಳುತ್ತಾ ವೇಶ್ಯ ಹೆಣ್ಣು ಮಗಳು ಪರಿವರ್ತನೆಯಾಗಿ ಲಿಂಗದೀಕ್ಷೆ ಪಡೆದುಕೊಂಡು ಮಹಾನ್ ಶರಣಿಯಾಗುತ್ತಾಳೆ. ವಚನದಲ್ಲಿ ಅಂತ ಶಕ್ತಿ ಇದೆ. ವಚನ ಪಾರಾಯಣದಿಂದ ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಹೆಚ್ಚಾಗುತ್ತದೆ. ವಾಣಿ ಪ್ರಸಾದವಾಣಿಯಾಗುತ್ತದೆ. ವಚನ ಓದಿನಿಂದ ಮಾನಸಿಕ ಬಲ ಹೆಚ್ಚಳವಾಗುತ್ತದೆ. ಬದುಕಿನಲ್ಲಿ ವಚನ ಪಚನ ಮಾಡಿಕೊಂಡರೆ ಖಂಡಿತವಾಗಿಯೂ ಮಾನಸಿಕ ಅಂಗವಿಕಲತೆ ಬರುವುದಿಲ್ಲ. ಮನ ಘನಮನವಾಗುತ್ತದೆ. ಜೀವನದುದ್ದಕ್ಕೂ ನಮ್ಮ ದಿನಚರಿಯಲ್ಲಿ ವಚನ ಪಾರಾಯಣ ತಪ್ಪದೇ ಮಾಡಬೇಕು. ಅದರಿಂದ ನಮ್ಮ ಜೀವನ ದೈವಿ ಜೀವನವಾಗುತ್ತದೆ. ನಿತ್ಯ ನಿತ್ಯ ಉತ್ಸಾಹ ಹೆಚ್ಚಾಗುತ್ತದೆ. ವಚನ ಪಾರಾಯಣದಿಂದ ಅಂತರಂಗದ ಭೂಮಿ ತಂಪಾಗಿರುತ್ತದೆ. ಮಳೆ ಬಂದಾಗ ಭೂಮಿ ತಂಪಾಗಿರುವಂತೆ ನಮ್ಮ ಹೃದಯ ಭೂಮಿ ಆಗಾಗ್ಗೆ ಕಾಯುತ್ತಿರುತ್ತದೆ. ವಚನ ಪಾರಾಯಣ ಮಳೆ ಸುರಿದಾಗ ಭೂಮಿ ತಂಪಾಗಿರುತ್ತದೆ. ಸಂತೃಪ್ತಿ, ಸಮಾಧಾನ ಜೀವನ ನಮ್ಮದಾಗುತ್ತದೆ. ಅದಕ್ಕೆ ಪ್ರತಿನಿತ್ಯ ಪ್ರಸಾದ ನೀರು ಹೇಗೆ ಅವಶ್ಯಕವೋ ವಚನ ಪಾರಾಯಣವೂ ಅಷ್ಟೇ ಅವಶ್ಯವಾಗಿದೆ. ಆಧುನಿಕ ಒತ್ತಡದ ಬದುಕಿನಲ್ಲಿ ವಚನ ಪಾರಾಯಣ ಮಾಡೋಣ, ಜೀವನ ಸಂತಸವಾಗಿಟ್ಟುಕೊಳ್ಳೋಣ. ವಚನವೇ ನಮ್ಮ ಆಸ್ತಿ. ವಚನ ರಕ್ಷಣೆ ಸಲುವಾಗಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಶರಣರು ತ್ಯಾಗ ಬಲಿದಾನ ಮಾಡಿದರು. ಅವರ ತ್ಯಾಗಕ್ಕೆ ಬೆಲೆ ಕೊಡುವುದು ನಮ್ಮ ಕರ್ತವ್ಯವಾಗಬೇಕು. ವಚನ ತತ್ವ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಅದಕ್ಕಾಗಿಯೇ ಬಸವ ಕಲ್ಯಾಣದಲ್ಲಿ ಇಪ್ಪತ್ನಾಲ್ಕು ನವೆಂಬರ್ವರೆಗೆ ಬೆಳಗ್ಗೆ ಆರೂವರೆಯಿಂದ ಏಳೂವರೆ ಗಂಟೆವರೆಗೆ ಶರಣ ಶರಣಿಯರು ಸಾಮೂಹಿಕ ವಚನ ಪಾರಾಯಣ ನಡೆಯುತ್ತಿದೆ. ಸಮಾರಂಭದಲ್ಲಿ ಭಾಗಿಯಾಗೋಣ.
ಶರಣರ ಸಂಕಲ್ಪ ಪೂರ್ತಿ ಮಾಡೋಣ, ಶರಣರ ಬಲಿದಾನ ತ್ಯಾಗ ಪರಿಚಯಿಸೋಣ. ಸರ್ವರಿಗೂ ಶರಣು ಶರಣಾರ್ಥಿ.
ಇದುವರೆಗೆ ಬಸವ ಕಲ್ಯಾಣದ ಅನುಭವ ಮಂಟಪದ ಅಧ್ಯಕ್ಷರಾಗಿರುವ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರ ಅನುಭವ ಕೇಳಿದಿರಿ.
ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ.
ಉಳವಿಯಿಂದ ಬಸವ ಕಲ್ಯಾಣದವರೆಗಿನ ಪಾದಯಾತ್ರೆ ಪ್ರಗತಿಯಲ್ಲಿದೆ. ಶ್ರದ್ಧಾಳುಗಳು ಭಾಗವಹಿಸಲು ಸಂಪರ್ಕ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಎರಡು ಏಳು ಏಳು ಒಂಬತ್ತು ಒಂಬತ್ತು.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಕರಡ್ಯಾಳ, ತಾಲೂಕು ಭಾಲ್ಕಿ, ಜಿಲ್ಲಾ ಬೀದರ್.
ಬಡ ಪ್ರತಿಭಾವಂತ ಮಕ್ಕಳ ಶಿಕ್ಷಣದ ಬಗ್ಗೆ ಸಂಸ್ಥೆ ವಿಶೇಷ ಕಾಳಜಿ ವಹಿಸುತ್ತಿದೆ. ಪ್ರತಿ ವರ್ಷ ನೂರು ಅರ್ಹ ಮಕ್ಕಳಿಗೆ ಉಚಿತ ಪ್ರವೇಶ ನೀಡಲಾಗುತ್ತಿದೆ. ಸಂಪರ್ಕ ಎಂಟು ಒಂದು ನಾಲ್ಕು ಏಳು ಏಳು ನಾಲ್ಕು ಸೊನ್ನೆ ನಾಲ್ಕು ಸೊನ್ನೆ ಎರಡು.
ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ
ನಲವತ್ನಾಲ್ಕನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ತಮಗೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಂದ ಆದರದ ಆಹ್ವಾನವಿದೆ. ಬನ್ನಿ, ಭಾಗವಹಿಸಿ, ಉತ್ಸವಕ್ಕೆ ಶೋಭೆ ತನ್ನಿ.
ಇದು Akashvani Kalaburagi ಕೇಂದ್ರದ ಕೊಡುಗೆ.
ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ ಕಲ್ಯಾಣ ಕರೆದಿದೆ ಕಲ್ಯಾಣ.